ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನವೂ ನಿಮ್ಮದಯ್ಯ, ಬಳ್ಳಿಗೆ ಕಾಯಿದಿ ಮಿತ್ತೆ ಕೂಡಲ ಸಂಗಮ ದೇವ. ಅಪ್ಪನೂ ನಮ್ಮ ಮಾದಾರ ಚೆನ್ನಯ್ಯ, ಬೊಪ್ಪನು ನಮ್ಮ ಡೋಹಾರ ಕಕ್ಕಯ್ಯ, ಅಣ್ಣನು ನಮ್ಮ ಕಿನ್ನರಿ ಬೊಮ್ಮಯ್ಯ, ಅಣ್ಣನು ನಮ್ಮ ಕಿನ್ನರಿ ಬೊಮ್ಮಯ್ಯ, ಎನ್ನ ನೇತ ಕರಿಗೀರಿ ಕೂಡಲ ಸಂಗಯ್ಯ, ಎನ್ನ ನೇತ ಕರೀರಿ ಕೂಡಲ ಸಂಗಯ್ಯ, ಅಪ್ಪನೂ ನಮ್ಮ ಮಾದಾರ ಚೆನ್ನಯ್ಯ, ಅಪ್ಪನೂ ನಮ್ಮ ಮಾದಾರ ಚೆನ್ನಯ್ಯ. 12ನೇ ಶತಮಾನದಲ್ಲಿ ಮಹಾಮಾನವತಾವಾದಿ, ಕ್ರಾಂತಿಕಾರಿ, ಭಕ್ತಿಯ ಭಂಡಾರಿ ಅಪ್ಪ ಬಸವಣ್ಣನವರು ಹೇಳಿದಂಥ ಹಾಗೂ ಹಾಗೇ ನಡೆದಂಥ ಶರಣರ ಚಿಂತನೆಗಳನ್ನು ನಮ್ಮ ಭಾರತ ಅಳವಡಿಸಿಕೊಂಡಿದ್ದರೆ ಖಂಡಿತವಾಗಿಯೂ ಭಾರತ ಇದೀಗ ವಿಶ್ವಗುರು ಆಗ್ತಿತ್ತು. ಆದರೆ ದುರದೃಷ್ಟವಶಾತ್ ಸಂವಿಧಾನವನ್ನು ಹೊಂದಿದಾಗ್ಯೂ ಕೂಡ ಅದು ತನ್ನ ಒಡಲೊಳಗೆ ಮನುವಾದವನ್ನು ಇಂಬಿಟ್ಟುಕೊಂಡಿದೆ. ಹಾಗಾಗಿ ನಮ್ಮ ಭಾರತ ವಿಶ್ವಗುರು ಆಗಲಿಕ್ಕೆ ಸಾಧ್ಯ ಇಲ್ಲವೇನೋ ಅನ್ನುವ ಮಟ್ಟಕ್ಕೆ ಅದು ಬಂದು ತಲುಪಿದೆ. ಈ ಬಗ್ಗೆ ಒಂದೆರಡು ಮಾತುಗಳನ್ನು ನಿಮ್ಮೊಂದಿಗೆ ನಾನೀಗ ಹಂಚಿಕೊಳ್ಳಲು ಬಯಸಿದ್ದೇನೆ. 1927 ಡಿಸೆಂಬರ್ 25ರಂದು ಡಾಕ್ಟರ್ BR Ambedkar ಅವರು ಒಂದು ಗ್ರಂಥವನ್ನು ಸುಟ್ಟರು. ಆ ಗ್ರಂಥ ಆವುದು ಮತ್ಯಾವುದಲ್ಲ, ಅದು ಮನುಸ್ಮೃತಿಯನ್ನು. ಡಾಕ್ಟರ್ BR Ambedkar ಅವರು ನಾವು ನೀವೆಲ್ಲ ಬಲ್ಲಂತೆ ಮಹಾವಾಗ್ಮಿಗಳು, ಮಹಾ ಓದುಗರು, ಜೊತೆಗೆ ಅಕ್ಷರವನ್ನು ಪ್ರೀತಿಸುವವರು. ಅಕ್ಷರಗಳನ್ನು ಎದೆಯಲ್ಲಿ ಇಟ್ಟುಕೊಂಡು ಇರುವುದರಿಂದಲೇ ಅವರು ಎತ್ತರಕ್ಕೆ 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 ಬೆಳಲಿಕ್ಕೆ ಸಾಧ್ಯವಾಯಿತು. ಅವೆಲ್ಲವುಗಳಿಗೂ ಕಾರಣ ಅವರ ಓದು. ಹಾಗಾಗಿ ಅವರು ಹೇಳಿದ್ದು, ಶಿಕ್ಷಣ ಮಾತ್ರ ನಮ್ಮನ್ನು ತಲೆ ಎತ್ತಿ ನಿಲ್ಲುವಂತೆ ಮಾಡುತ್ತದೆ ಅಂತ ಹೇಳಿದರು. ಇಂಥ ಶಿಕ್ಷಣ ಪ್ರೇಮಿ, ಅಕ್ಷರಗಳನ್ನು ಪ್ರೀತಿಸ್ತಕ್ಕಂಥ ವ್ಯಕ್ತಿ ಪುಸ್ತಕಗಳನ್ನು ಸುಡಲು ಸಾಧ್ಯವೇ? ಹೌದು, ಸಾಂಕೇತಿಕವಾಗಿ ಮನುಸ್ಮೃತಿ ಅಂತಕ್ಕಂಥ ಪುಸ್ತಕವನ್ನು ಸುಟ್ಟರು. ಮನುಸ್ಮೃತಿಯಲ್ಲಿ ಹಾಗಾದರೆ ಏನೆಂಥ ವಿಚಾರಗಳಿವೆ ಅಥವಾ ಆ ಮನುವಿನ ಭಾವ ನಮ್ಮೊಳಗಡೆ ಹೇಗೆ ಅಳವಟ್ಟಿದೆ ಅಂತ ಅನ್ನೋದನ್ನು ಒಂದೆರಡು ಸಂಗತಿಗಳ ಮೂಲಕ ನಾವು ನೋಡೋಣ. ಈ ಮಂತ್ರಗಳು, ವೇದಗಳು, ಸ್ಮೃತಿಗಳು, ಆಗಮಗಳು, ಪುರಾಣಗಳಿವೆಯಲ್ಲ, ಇವೆಲ್ಲವೂ ನಮ್ಮನ್ನು ದಿಶಾಬುಲ್ಗೊಳಿಸಿವೆ, ನಮ್ಮನ್ನು ಮೂರ್ಖರನ್ನಾಗಿಸಿವೆ. ನಮಗೆ ಗೊತ್ತಿಲ್ಲದ ಭಾಷೆಯಲ್ಲಿ ನಮ್ಮನ್ನು ಗಾಳಕ್ಕೆ ಹಾಕಿ ನಮ್ಮನ್ನು ಸುಲಿಯುವಂಥ ಒಂದು ತಂತ್ರ ಪಟ್ಟಭದ್ರು ಅಂದಿನಿಂದ ಇಂದಿನವರೆಗೂ ಮಾಡ್ತಾನೇ ಬಂದಿದ್ದಾರೆ. ಇದರ ಅರಿವು ನಮಗೆ ಆಗ್ತಾ ಇಲ್ಲ.
ಯಾವತ್ತು ಇದರ ಅರಿವು ನಮಗೆ ಆಗ್ತದೋ ಅವತ್ತು ನಾವು ಮನುಸ್ಮೃತಿಯಿಂದ, ಮನುವಿನ ಭಾವದಿಂದ ಮುಕ್ತರಾಗ್ತೇವೆ. ಅಲ್ಲಿವರೆಗೂ ಮನುವಿನ ಭಾವದಿಂದ ಮುಕ್ತ ಆಗಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ಈ ಮನುವಿನ ಭಾವದಿಂದ ನಾವು ಮುಕ್ತ ಆಗ್ತೀವೋ ಇಲ್ವೋ ಅಂತಕ್ಕಂಥ ಅನುಮಾನ ಕೂಡ ನನ್ನನ್ನು ಸದಾ ಕಾಡ್ತಾನೆ ಇದೆ. ಹಾಗಾಗಿ ಡಾಕ್ಟರ್ BR Ambedkar ಅವರು ಈ ಮನುವಾದವನ್ನು ಪೋಷಿಸಿ ಬೆಳೆಸುವಂತಹ ಹಿಂದೂ ಧರ್ಮದಿಂದಲೇ ವಿಮುಖರಾಗಿ ಹೊರಗಡೆ ಹೋದರು, ಬೌದ್ಧ ಧರ್ಮನ ಸ್ವೀಕರಿಸಿದರು. ಬೌದ್ಧ ಧರ್ಮಕ್ಕೆ ಹೋದರೂ ಕೂಡ ಅಲ್ಲೂ ಹಿಂದೂ ಧರ್ಮದ ಛಾಪು ಅಲ್ಲೇನು ಅದು ಬಿಟ್ಟಿಲ್ಲ. ಹಾಗಾಗಿ ಬೌದ್ಧ ಧರ್ಮದ ಅನೇಕ ಅನುಯಾಯಿಗಳು ಕೂಡ ಹಿಂದೂ ಧರ್ಮದ ಅನೇಕ ಸನಾತನ ಪರಂಪರೆಯ ಈ ಮನುಸ್ಮೃತಿಯ ಮನಸ್ಸಿನ ಒಳಗಡೆ ಬಿದ್ದು ಒದ್ದಾಡ್ತಾ ಇದ್ದಾರೆ. ಇದರಿಂದ ಹೊರಗಡೆ ಬರಬೇಕಾದ್ರೆ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಹಾಗೂ ವಚನಕಾರನ ಹಿಂಬಾಲಿಸಿ ಹೋಗಲೇಬೇಕಾಗಿದೆ. ದೇವರು, ದೆವ್ವ, ಮಂತ್ರ, ತಂತ್ರ ಇತ್ಯಾದಿಗಳಿವೆ ಇವೇನಿವೆಲ್ಲ ಈ ಧಾರ್ಮಿಕ ಪದಗಳು ನಮ್ಮನ್ನೆಲ್ಲ ಹೊಂಡಕ್ಕೆ ತೋಡಿ ಆ ಹೊಂಡದ ಮೂಲಕ ಬಂದಂಥ ಲಾಭವನ್ನು ಅವರು ಹುಡ್ಕೊಳ್ತಿದ್ದಾರೆ. ದೇಶದಲ್ಲಿ ಕೇವಲ 2% ಇರ್ತಕ್ಕಂಥ ಜನ 98% ಇರ್ತಕ್ಕಂಥ ಬಹುಜನ ಸಮಾಜವನ್ನ ನಾಶ ಮಾಡ್ತಾ ಹೊರಟಿದ್ದಾರೆ. ಈ 2% ಜನರ ತೆವಲುಗಳಿಗಾಗಿ ನಾವು 98% ಜನಗಳು ನಮ್ಮ ಮೆದುಳನ್ನು ಮಾರಿಕೊಂಡಿದ್ದೇವೆ. ಇವತ್ತಿನ ಈ ದಿನಗಳಲ್ಲೂ ಸಹಿತ ಯಾವುದೋ ಒಂದು ಜ್ಯೋತಿ ನೋಡಲಿಕ್ಕೆ ದಾಂಗುಡಿಟ್ಟು ಹೋಗ್ತೀವಿ ಅಂದ್ರೆ ಎಂಥ ದುರಂತದ ಸಮಯ. ಯಾರೋ ವರ್ಷಕ್ಕೊಂದು ಒಂದು ಸಲ ತೆಗೆಯುವ ಬಾಗಿಲಿಗಾಗಿ ಕಾಯ್ದು ನಿಲ್ತೇವೆ ಅಂತಂದ್ರೆ ಎಂಥ ಮೂರ್ಖರು ನಾವು. ಇವತ್ತಿನ ವಿಜ್ಞಾನದ ದಿನಗಳಲ್ಲೂ, ವೈಚಾರಿಕ ದಿನಗಳಲ್ಲೂ, ಸಂವಿಧಾನ ಆಳುವಂತಹ ದಿನಗಳಲ್ಲೂ ಕೂಡ ಈ ಮೌಢ್ಯವನ್ನ ಪರಿಪೋಷಿಸಿಕೊಂಡು ಬೆಳೆಸಿಕೊಂಡು ಬಂದಿದ್ದೇವೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ 4 ವಿಭಾಗಗಳನ್ನಾಗಿ ವಿಂಗಡಿಸಿದಂತಹ ಆ ದಿನಗಳಲ್ಲೂ ಕೂಡ ಮತ್ತು ಇವತ್ತಿನ ಈ ಪ್ರಜಾಪ್ರಭುತ್ವದ ಈ ದಿನಗಳಲ್ಲೂ ಕೂಡ ಇದಕ್ಕೆ ಏನು ವ್ಯತ್ಯಾಸ ಇಲ್ಲ ಅಂತ ನನಗನ್ನಿಸ್ತದೆ. ಬಹುಶಃ ಸಂವಿಧಾನವನ್ನ ಕೊಡಮಾಡಿದ ಕಾರಣಕ್ಕಾಗಿಯೇ ನಾವು ಹುದ್ದೆಯಿಂದ ಹುದ್ದೆ, ಹುದ್ದೆಯಿಂದ ಹುದ್ದೆಗೆ ಹೋಗಿದ್ದೇವೆ ಹೊರತಾಗಿ ಮನುಸ್ಮೃತಿಯಂತಹ ಗ್ರಂಥ ಜಾರಿಗೆ ಬಂದಿದ್ರೆ ಅಥವಾ ಮನುಸ್ಮೃತಿಯ ಮನಸ್ಸು ನಮ್ಮೊಳಗಡೆ ಇದ್ರೆ ತಳವರ್ಗದ ಜನ ಪ್ರಧಾನಮಂತ್ರಿ ಆಗಲಿಕ್ಕೆ ಸಾಧ್ಯ ಇತ್ತ? ತಳವರ್ಗದ ಜನ ಮುಖ್ಯಮಂತ್ರಿ ಆಗಲಿಕ್ಕೆ ಸಾಧ್ಯ ಇತ್ತ? ತಳವರ್ಗದ ಜನ IAS officer ಆಗಕ್ಕೆ, KAS officer ಆಗೋದಕ್ಕೆ, ತಹಸೀಲ್ದಾರ್ ಆಗಲಿಕ್ಕೆ ಸಾಧ್ಯ ಇತ್ತೇನು ಅಂತಕ್ಕಂಥ ಪ್ರಶ್ನೆ ಕೇಳಿದ್ರೆ ಉತ್ತರ ನಮಗೆ ದೊರಕ್ತದೆ. ಆದರೆ ಪ್ರಶ್ನೆ ಮಾಡುವ ಮನಸ್ಥಿತಿ ನಮ್ಮೊಳಗಡೆ ಇವತ್ತು ಇಲ್ಲವಾಗಿದೆ. ಬಡವನು ಮತ್ತೆ ಮತ್ತೆ ಬಡವನಾಗುತ್ತಾ, ಅನಕ್ಷರಸ್ಥ ಮತ್ತಷ್ಟು ನಿರಕ್ಷರ ಕುಕ್ಷಿ ಆಗ್ತಾ ನಡೆದಿದ್ದಾನಲ್ಲ. ಒಂದು ಬಕೆಟ್ ಮುಟ್ಟಿದ ಕಾರಣಕ್ಕೆ, ದೇವರ ಒಂದು ಕೋಲನ್ನು ಮುಟ್ಟಿದ ಕಾರಣಕ್ಕೆ, ದೇವರವನ್ನ ತೊಟ್ಟಿಲನ್ನು ಮುಟ್ಟಿದ ಕಾರಣಕ್ಕೆ, ಅಥವಾ ದೇವರನ್ನೇ ಮುಟ್ಟಿದ ಕಾರಣಕ್ಕಾಗಿಯೇ ಮತ್ತೆ ಮತ್ತೆ ಮೈಲಿಗೆ ಆಯಿತು ಅಂತ ದಾಂಗುಡಿ ಇಟ್ಟು ಅದನ್ನು ತೊಳೆಯುವ ಎತ್ತುಗಡಿಯಲ್ಲಿ ಈ ಜನ ಇದ್ದಾರಲ್ಲ, ಮತ್ತು ಈ ಜನಗಳು ತಳವರ್ಗದ ಜನಗಳು ಸಹಿತ ಅಲ್ಲಿ ಹೋಗ್ಬೇಕಂತ ತಹತಹ ಪಡ್ತಾ ಇದ್ದಾರಲ್ಲ, ಇದಕ್ಕೂ ದುರಂತ ಅನ್ನೋದೇ ವಿಧಿ ಇಲ್ಲವಾಗಿದೆ. ಈ ದುರಂತದಿಂದ ನಾವು ಹೊರಗಡೆ ಬರಲೇಬೇಕಾಗಿದೆ. ಧರ್ಮ, ಜಾತಿ, ವರ್ಣ, ವರ್ಗ ಈ ಶೋಷಿತ ಸಮಾಜವನ್ನು ಆಳ್ತಾ ಇವೆ. ಈ ಶೋಷಿತ ಸಮಾಜವನ್ನು ಆಳ್ತಾ ಇರುವಂತಹ ಈ ಪೆಡಂಬುತ್ತುಗಳಿಂದ ನಾವು ಹೊರಗಡೆ ಬರಬೇಕಾಗಿದೆ. ಸಂವಿಧಾನ ಜೀವಂತವಾಗಿರ್ಬೇಕಾದ್ರೆ ಮನುವಾದವನ್ನು ನಾವು ತೊರೆಯಲೇಬೇಕಾಗಿದೆ. ಈ ಮನುವಾದ ನಮ್ಮನ್ನೆಲ್ಲ ಮೂಲೆಗಟ್ಟಿದೆ, ನಮ್ಮನ್ನೆಲ್ಲ ನಿಕೃಷ್ಟರಾಗಿ ಕಂಡಿದೆ, ನಮ್ಮನ್ನೆಲ್ಲ ಅಸ್ಪೃಶ್ಯರನ್ನಾಗಿ ನೋಡಿದೆ, ನಮ್ಮನ್ನೆಲ್ಲ ತಳವರ್ಗದವರು ತಳವರ್ಗದವರು ತಳವರ್ಗದ ಈ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ನಮಗೆ ಇಟ್ಟಿದೆ. ಹಾಗಾಗಿ ಈ ಒತ್ತಡದಿಂದ ನಾವು ಹೊರಗಡೆ ಬರಲೇಬೇಕಾಗಿದೆ. 98% ಇರ್ತಕ್ಕಂಥ ಬಹುತ್ವದ ಭಾರತ ಇವತ್ತು ಬಹುತ್ವದ ಭಾರತ ಆಗಿ ಉಳಿತಾ ಇಲ್ಲ. ಈ ಬಹುತ್ವದ ಭಾರತದ ಒಳಗಡೆ ವಿವಿಧ ಸಂಸ್ಕೃತಿ, ವಿವಿಧ ಆಚಾರ, ವಿವಿಧ ಸಂಸ್ಕೃತಿಗಳು ಮಾಯವಾಗಿ ಏಕತ್ರವಾದ ಸಂಸ್ಕೃತಿ ಇಲ್ಲಿ ಬೇರೂರ್ತಾ ಇದೆ. ಒಂದೇ ಭಾಷೆ, ಒಂದೇ ರಾಷ್ಟ್ರ, ಒಂದೇ ಈ ಒಂದೇ ಒಂದೇ ಅನ್ನುವ ಹಿನ್ನೆಲೆಯಲ್ಲಿ ನಮ್ಮ ಸಂಸ್ಕೃತಿಯನ್ನು, ನಮ್ಮ ಪ್ರತಿಭೆಯನ್ನ ಕುಗ್ಗಿಸ್ತಕ್ಕಂಥ, ನಮ್ಮ ಮನೋಬಲವನ್ನ ಮತ್ತಷ್ಟು ಅದನ್ನು ಪ್ರೆಸ್ ಮಾಡ್ತಕ್ಕಂಥ ಮನಸ್ಥಿತಿಯ ನೀಚ ರಾಜಕಾರಣಿಗಳು ಇಲ್ಲಿ ಹುಟ್ಟಿದ್ದಾರೆ. ಈ ನೀಚ ರಾಜಕಾರಣಿಗಳಿಗೆ ಮೂಲ ಕಾರಣ ಅಂದ್ರೆ ಮನುಸ್ಮೃತಿ ಅನ್ನೋದೇ ವಿಧಿಯಿಲ್ಲವಾಗಿದೆ. ಇದು ಸಂವಿಧಾನ ಅಂದ್ರೆ ಕೆಲವರಿಂದ, ಜನರಿಂದ, ಜನರಿಗಾಗಿ, ಜನರಿಗೋಸ್ಕರವೇ ಇರತಕ್ಕಂಥ ಸರ್ಕಾರಗಳು ಇವತ್ತು ರಚನೆ ಆಗಬೇಕಾಗಿತ್ತು. ಅದರ ಬದಲಾಗಿ ಕೆಲವರಿಂದ ಕೆಲವರಿಗಾಗಿ ಕೆಲವರಿಗೋಸ್ಕರವೇ ಇರುವಂತಹ ಸರ್ಕಾರ ಇವತ್ತು ರಚನೆ ಆಗ್ತಾ ಇದೆ. ನಿಜಕ್ಕಿದು ದುರಂತದ ಸಂಗತಿ. ಪುರೋಹಿತ ಅಂತಂದ್ರೆ ಇಷ್ಟೇ, ಪುರದ ಹಿತವನ್ನು ಕಾಯುವನು ಪುರೋಹಿತನಾಗಬೇಕಾಗಿತ್ತು. ಪುರೋಹಿತ ಪುರದ ಹಿತವನ್ನು ಇವತ್ತು ಕಾಪಾಡ್ತಾ ಇಲ್ಲ, ಆತ ಸ್ವಹಿತವನ್ನು ಮಾತ್ರ ಕಾಪಾಡ್ತಾ ಇದ್ದಾನೆ. ತೀರಾ ಇತ್ತೀಚೆಗೆ ಒಂದೆರಡು ವರ್ಷಗಳ ಹಿಂದೆ ಒಂದು ಪತ್ರಿಕೆಯಲ್ಲಿ ಒಂದು ವರದಿ ಪ್ರಕಟ ಆಗಿತ್ತು. ಈ ದೇಶದ ಪ್ರಮುಖ ದೇವಾಲಯಗಳಲ್ಲಿ ಒಂದಾದಂಥ ಆ ಜಗನ್ನಾಥಪುರಿ ದೇವಾಲಯದ ಅರ್ಚಕನ ಮನೆ ಮೇಲೆ ರೈಡ್ ಆದರೆ ಆ ಅರ್ಚಕನ ಮನೆಯಲ್ಲಿ ಸಾವಿರಾರು ಕೋಟಿ ರೂಪಾಯಿಗಳು, ವಜ್ರದ ಹರಳುಗಳು, ನಿಗಿ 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 ಹೊಳಿತಕ್ಕಂಥ ಬಂಗಾರದ ಸರಗಳು ಅವರ ಮನೆಯಲ್ಲಿ ಪತ್ತೆಯಾದವು. ಅಂದರೆ ಅರ್ಥ, ನಾವು ದೇವರಿಗಾಗಿ ಕೊಡ ಮಾಡಿದಂಥ ಸಂಪತ್ತು ಯಾರ ಪಾಲಾಗ್ತಾ ಇದೆ ಅಂತನ್ನೋದನ್ನ ಅರ್ಥ ಮಾಡಿಕೊಳ್ಬೇಕಾಗಿದೆ. ಈ ದೇಶದ ಮೂಲ ನಿವಾಸಿಗಳು ದ್ರಾವಿಡರು. ಈ ದ್ರಾವಿಡರ ಪರಿಕಲ್ಪನೆಯಲ್ಲಿ ಹೆಣ್ಣು ತಾಯಿ, ಹೆಣ್ಣು ಕುಟುಂಬದ ಮುಖ್ಯಸ್ಥೆ. ಆರ್ಯರು, ಹೊರಗಡೆಯಿಂದ ಬಂದಂಥ ಈ ಆರ್ಯರು ನಮ್ಮನ್ನ ಅನಾರ್ಯರೆಂದು ಕರೆದು ನಮ್ಮ ಮೇಲೆ ತಮ್ಮ ಹಠಾಟೋಪವನ್ನು, ತಮ್ಮ ದಬ್ಬಾಳಿಕೆಯನ್ನು ಹೇರಿ ನಮ್ಮನ್ನು ಮತ್ತೆ ಮತಿಭ್ರಷ್ಟಗೊಳಿಸಿದ್ದಾರೆ, ನಮ್ಮನ್ನು ಬ್ರಾಹ್ಮಣ್ಯಗೊಳಿಸಿದ್ದಾರೆ. ನಾವು ಕೂಡ ಇವತ್ತು ಬ್ರಾಹ್ಮಣ್ಯಕ್ಕೆ ಅಂಟಿ ನಿಂತಿದ್ದೇವೆ. ಲಾರ್ಡ್ ಮೌಂಟ್ ಬೆಟೆನ್ 1947ರಲ್ಲಿ ಸೆಂಗೋಲನ್ನು ಸಾಂಕೇತಿಕವಾಗಿ ಕೊಟ್ಟರು. ಆದರೆ ಅವತ್ತು ಬ್ರಿಟಿಷರು ನಮ್ಮ ದೇಶವನ್ನು ಬಿಟ್ಟು ಅವರು ಹೊರಗಡೆ ಹೋಗೋರಿದ್ರು. ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ, ನಮ್ಮದೇ ಆದ ಸರ್ಕಾರಗಳಿವೆ, ನಮ್ಮದೇ ಆದ ಚುನಾಯಿತ ಶಾಸಕರು, ಸಂಸದರು, ರಾಜ್ಯಸಭಾ ಸದಸ್ಯರು ಎಲ್ಲರೂ ಇದ್ದಾರೆ. ಆದರೆ ನಮ್ಮ ದೇಶದ ಸಂಸತ್ತು ಕಟ್ಟಡ ಆರಂಭವಾದಾಗ ಆ ಕಟ್ಟಡ ಉದ್ಘಾಟನೆಯ ಸಂದರ್ಭದಲ್ಲಿ ಅಲ್ಲಿನ ಸೆಂಗೋಲನ್ನು ಸಾಂಕೇತಿಕವಾಗಿ ಇಡ್ತಾರೆ ಅಂದ್ರೆ ಅರ್ಥ, ನಾವು ಇವತ್ತು ಕೂಡ ಧಾರ್ಮಿಕತೆಯನ್ನು, ಈ ಬಹುಶಃ ಇಂಥದ್ದು ಧಾರ್ಮಿಕತೆ ಅನ್ನಲಿಕ್ಕೆ ಸಾಧ್ಯನೇ ಇಲ್ಲ, ಇದನ್ನು ತಂದು ಅಲ್ಲಿ ನೆಡುವ ಮೂಲಕ ಸಂಸತ್ತಿಗೆ ನಾವು ಅಪಮಾನ ಮಾಡ್ತಾ ಇದ್ವಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಕುಸಿಯುವಂತೆ ನೋಡಿಕೊಳ್ತಾ ಇದ್ದೇವೆ. ಸಂವಿಧಾನ ಎಲ್ಲಿ ಕುಸಿಯುತ್ತದೋ ಅಲ್ಲಿ ಸಹಜವಾಗಿ ಮನುವಾದ ಮೇಲೆತ್ತಕ್ಕೆ ಸಾಧ್ಯ ಆಗ್ತದೆ. ಇದು ಒಂದೇ ಪಕ್ಷದಲ್ಲಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಎಲ್ಲ ಪಕ್ಷರು ಕೆಲವರು ಬಹಿರಂಗವಾಗಿ ಆ ಮನುವಾದವನ್ನು ಪ್ರಕಟಿಸಿದರೆ ಇನ್ನು ಕೆಲವರು ಆಂತರಿಕವಾಗಿ ಅದಕ್ಕೆ ಚಾಲನೆ ನೀಡ್ತಾರೆ. ಇಲ್ಲಿ ಆ ಪಕ್ಷ ಈ ಪಕ್ಷ ಅನ್ನುವ ಕಾರಣನೇ ಇಲ್ಲ, ಎಲ್ಲ ಪಕ್ಷದವರು ಕೂಡ ಹೆಚ್ಚು ಕಡಿಮೆ ಮನುವಾದವನ್ನ ಪರಿಪಾಲನೆ ಮಾಡುವಂಥ ಜನಗಳಾಗಿದ್ದಾರೆ. ಈ ಜನಗಳ ಕಾರಣಕ್ಕಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಿಂದೂ ಧರ್ಮವನ್ನು ತೊರೆದು ಬೌದ್ಧ ಧರ್ಮಕ್ಕೆ ಹೋದರು ಮತ್ತು ಮನುಸ್ಮೃತಿಯನ್ನು ನಖಶಿಖಾಂತವಾಗಿ ವಿರೋಧಿಸಿದರು. ಆ ಮನುಸ್ಮೃತಿಯ ಗ್ರಂಥ ಇವತ್ತು ಸುಟ್ಟಿರ್ಬೋದು, ಆದರೆ ನಮ್ಮೊಳಗಿರುವಂಥ ಮನುವನ್ನು ನಾವು ಸುಡಬೇಕಾಗಿದೆ. ಎಲ್ಲಿವರೆಗೂ ನಮ್ಮೊಳಗಿರುವಂಥ ನಾನು ಮೇಲು, ನಾನು ಶ್ರೇಷ್ಠ, ನಾನು ದುಡಿಮೆಗಾರ, ಅಥವಾ ನಾನು ಹೆಚ್ಚಿನ ಸಂಬಳವನ್ನು ತಗೊಳ್ತೇನೆ, ನಾನು ಗಂಡು ಅನ್ನುವ ಈ ಮೇಲಿರಿಮೆ ಎಲ್ಲಿವರೆಗೆ ಇರ್ತದೋ ಮತ್ತು ಎಲ್ಲಿವರೆಗೆ ಕೀಳಿರಿಮೆ, ನಾನು ದೇವಸ್ಥಾನಕ್ಕೆ ಹೋಗಬೇಕು, ದೇವರನ್ನು ನೋಡಬೇಕು, ಮಸೀದಿಗೆ ಹೋಗಬೇಕು, ನಮಾಜ್ ಮಾಡಬೇಕು, ಚರ್ಚಿಗೆ ಹೋಗಬೇಕು, ಅಲ್ಲಿ ಪ್ರಾರ್ಥನೆ ಸಲ್ಲಿಸ್ಬೇಕಂತ ಮನಸ್ಥಿತಿ ನಮ್ಮಲ್ಲಿ ಎಲ್ಲಿವರೆಗೂ ಇರ್ತದೋ ಅಲ್ಲಿವರೆಗೂ ಮನುವಾದ ನಮ್ಮನ್ನ ಬಿಟ್ಟಿರಲಿಕ್ಕೆ ಸಾಧ್ಯವಿಲ್ಲ. ಈ ಮನುವಾದವನ್ನು ತೊರೆದು ಸಂವಿಧಾನವನ್ನು ನಾವು ಒಪ್ಪಿಕೊಂಡಾಗ ಮಾತ್ರ ಮನುವಾದಕ್ಕೆ ಸೋಲಾಗ್ತದೆ, ಸಂವಿಧಾನಕ್ಕೆ ಜಯವಾಗ್ತದೆ. ಸಂವಿಧಾನ ಗೆಲ್ಲಿ ಮನುವಾದ ಸೋಲಲಿ ಅಂತಕ್ಕಂಥದ್ದು ನನ್ನ ಹಂಬಲಾಗಿದೆ. ಮತ್ತು ವೇದಗಳು, ಶಾಸ್ತ್ರಗಳು, ಪುರಾಣಗಳು ಹೇಗೆ ಮಾಡಿವೆ ಅಂತ ಅನ್ನೋದನ್ನ ಬಸವಣ್ಣವರು ಖಚಿತವಾಗಿ ಹೇಳಿದ್ದಾರೆ. ವೇದವೆಂಬುದು ಓದಿನ ಮಾತು, ಶಾಸ್ತ್ರವೆಂಬುದು ಸಂತೆಯ ಸುದ್ದಿ, ಪುರಾಣವೆಂಬುದು ಪುಂಡರ ಗೋಷ್ಠಿ ಅಂತ ಹೇಳಿದ್ದಾಗ್ಯೂ ಕೂಡ ಇವತ್ತಿಗೂ ನಾವೇ ವೇದಗಳಿಗೆ ಸೋಲ್ತೀವಿ ಅಂದ್ರೆ, ಶಾಸ್ತ್ರಗಳಿಗೆ ಹೋಗ್ತೀವಂದ್ರೆ ಎಂಥ ಅಧಪತನಕ್ಕೆ ನಾವು ಇಳಿತಾ ಇದ್ದೇವೆ ಅಂತ ಅನ್ನೋದನ್ನ ನಮಗೆ ನಾವೇ ತಿಳಿದುಕೊಳ್ಳಬೇಕಾಗಿದೆ, ನಮಗೆ ನಾವೇ ಅರ್ಥೈಸಿಕೊಳ್ಳಬೇಕಾಗಿದೆ, ನಮಗೆ ನಾವೇ ಪ್ರಶ್ನೆ ಮಾಡಿಕೊಳ್ಳಬೇಕಾಗಿದೆ. ಪ್ರಶ್ನೆಗಳಿಂದ ಭಾರತ ಬೆಳೀತದೆ ಹೊರತು ಪ್ರಶ್ನೆ ಮಾಡದೇ ಇರತಕ್ಕಂಥ, ಯಾರೋ ಹೇಳಿದ ಮಾತುಗಳನ್ನ ಕೇಳ್ತಕ್ಕಂಥ ಮನಸ್ಥಿತಿಯಲ್ಲಿ ಇರುವವರೆಗೂ ನಮ್ಮ ಭಾರತ ವಿಕಸಿತ ಆಗಲಿಕ್ಕೆ ಸಾಧ್ಯ ಇಲ್ಲ, ನಮ್ಮ ಭಾರತ ವಿಶ್ವಗುರು ಆಗ್ಲಿಕ್ಕೂ ಸಾಧ್ಯ ಇಲ್ಲ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.